ಹಲೋ ವೀಕ್ಷಕರೇ, Asapa Times ಗೆ ಸ್ವಾಗತ. ಬನ್ನಿ ಇವತ್ತಿನ BB ಅಪ್ಡೇಟ್ಸನ್ನು ನೋಡ್ಕೊಂಡು ಬರೋಣ. ನಿನ್ನೆ ಸಂಚಿಕೆ ಬಗ್ಗೆ ಮಾತಾಡೋದಾದರೆ, ಗಿಲ್ಲಿ ಗಿಲ್ಲಿ ಗಿಲ್ಲಿ, ಏನು ಚಂದ್ರಣ್ಣ ಏನು ಚಂದ್ರಣ್ಣ ಏನು ಮಾಡಿದ್ರಿ? ಚಂದ್ರಣ್ಣ ಎಲ್ಲ ಮಾಡ್ತಾರೆ, ಆದರೆ ಕೊನೆಯದಾಗಿ ಏನಾದರೂ ಒಂದು ಅಭಿಪ್ರಾಯ, ನೆಗೆಟಿವ್ ಅಭಿಪ್ರಾಯ ಹೇಳಬೇಕು ಅಂತ ಹೇಳಿದ್ರೆ ಅವ್ರು ಕಾಣಿಸೋದು ಅವ್ರ ಪಕ್ಕ ಕೂತಿರೋ ಗಿಲ್ಲಿ ಮತ್ತು ಕಾವ್ಯ. ಇವಾಗ ನಿನ್ನೆ ಎಲ್ಲರೂ ಕಲಪೆ ಕೊಡ್ತಾ ಬಂದರು. ಯಾರಿಗೆ? ಸುಧೀರ್ಗೆ. ಸುಧೀರ್ ಅವರಿಗೆ ಕಲಪೆ ಕೊಡ್ತಾ ಬಂದಿದ್ದು ರೀಸನು ರಕ್ಷಿತಾ ಕರೆಕ್ಟಾಗಿ ಕೊಟ್ಟರು. ಅಂದರೆ 2 ವಾರದಿಂದ ಅವರು ಕಾಣಿಸ್ತಾ ಇಲ್ಲ, ಬಹುಶಃ ಎಲ್ಲೋ 2 ವೀಕ್ ಕಿಚನಿಂದ ಕ್ಲಾಸ್ ತಗೊಂಡ ನಂತರ ಸುಧೀರ್ ಎಲ್ಲೋ ಡೌನ್ಫಾಲ್ ಆಗ್ತಾ ಬಂದಿದ್ದಾರೆ. ಸೊ ಅದನ್ನು ಕರೆಕ್ಟಾಗಿ ರಕ್ಷಿತಾ ಹೇಳಿದರು. ಸೊ ಅದಕ್ಕೆ 1 by 1 1 by 1 ಕಾರಣಗಳು ಬಂತು. ಆದರೆ ಅಲ್ಲಿ ಮನೆಯಲ್ಲಿ ಇನ್ನೊಂದು ಡಿಸ್ಕಸ್ ನಡೀತಿತ್ತು. ಅಶ್ವಿನಿ ಗೌಡ ಮತ್ತು ಸುಧೀರ್ ಮತ್ತು ರಿಷಿಕಾ ಈ 3 ಜನ ನಿಂತ್ಕೊಂಡು ಗಿಲ್ಲಿ ಯಾವ ರೀತಿ ಫುಟೇಜನ್ನು ಕವರ್ ಮಾಡ್ತಾರೆ, ಸೊ ಅವರು ಈ ರೀತಿ ಮಾಡ್ತಾ ಇರೋದೇ ಕಲಪೆ ತಗೊಳ್ಳಿಕ್ಕೆ, ನಾವು ಅವರಿಗೆ ಕಲಪೆ ಕೊಡಬಾರ್ದು ಅಂತ, ಕಲಪೆ ಕೊಟ್ಟರೆ ಅಲ್ಲೂ ಕೂಡ ಅವರು ಫುಟೇಜ್ ತಗೋತಾರೆ ಅಂತ. ನನಗೆ ಅವಾಗ ನಗು ಬಂತು. ಯಾಕೆಂತ ಹೇಳಿದರೆ ಈ ಕಳೆದೆಲ್ಲ ಸೀಸನ್ಗಳಲ್ಲಿ ಯಾರಿಗೆ ಕಲಪೆ ಕೊಡಬೇಕು ಅಂತ ಡಿಸ್ಕಸ್ ಆಗ್ತಾಯಿತ್ತು. ಬಟ್ ಇಂತಹ ಬಸ್ ಸ್ಪರ್ಧೆ ಬಂದಿರೋದು ಫಸ್ಟ್ ಟೈಮ್. ಡಿಸ್ಕಸ್ ಮಾಡಿ ಅವ್ರಿಗೆ ನಾವು ಕಲಪೆ ಕೊಡಬಾರ್ದು, ಕಲಪೆ ಕೊಟ್ಟರೆ ಅಲ್ಲೂ ಕೂಡ ಫುಟೇಜ್ ತಗೋತಾರೆ ಅಂತ ಅವ್ರಿಗೆ ಭಯ. ಇಂತಹ ಒಂದು ಭಯ ಹುಟ್ಟಿಸಿರೋದು ಬಹುಶಃ ಗಿಲ್ಲಿ ಮಾತ್ರ ಅಂತ ಅನ್ಕೋತೀನಿ. ಅಲ್ಲಿ ಅಶ್ವಿನಿ ಗೌಡ ಮತ್ತು ಸುಧೀರ್ ಡಿಸ್ಕಸ್ ಎಲ್ಲ ಮಾಡಿಬಿಟ್ಟು ಬರ್ತಾರೆ. ಬಂದು ಇವ್ರೇನು ಅನ್ಕೊಂಡಿರ್ತಾರೆ ಅಂತ ಹೇಳಿದ್ರೆ ಬೇರೆ ಯಾರಿಗೋ ಕಲಪೆ ಹೋಗುತ್ತೆ, ಸೊ ಆ ಥರ ಹೋದಾಗ ಯಾರಿಗೆ ಜಾಸ್ತಿ ಓಟ್ ಹೋಗುತ್ತೆ ಅವರನ್ನೇ ಕಲಪೆಗೆ ಸೆಲೆಕ್ಟ್ ಮಾಡುವ ಅಂತ ಅವ್ರು ಅನ್ಕೊಂಡಿದ್ದು. ಬಟ್ ಅಲ್ಲಿ ಹೆಂಗಾಯ್ತು ಅಂತ ಹೇಳಿದರೆ ರಕ್ಷಿತಾ ಶುರು ಇಟ್ಟ ಈ ಸುಧೀರ್ ಹೆಸರು 5-6 ಓಟು ಕೂಡ ಸುಧೀರ್ಗೆ ಬಂತು. ಸೊ ಸುಧೀರ್ಗೆ ಓಟು ಬರ್ತಾ ಇದ್ದಂಗೆ ಸುಧೀರ್ ಅವರ ಮುಖದ ಹಾವಭಾವ ಇದೆಯಲ್ಲ, ಅದು ಬದಲಾವಣೆ ಆಯಿತು. ಸೊ ಬದಲಾವಣೆ ಆಗಿ ಅಲ್ಲಿ ಕಣ್ಣಲ್ಲೇ ಈ ಟೀಮ್ ಇದೆಯಲ್ಲ, ಕಣ್ಣಲ್ಲೇ ಮಾತಾಡ್ಕೊಂತ ಅದೆಲ್ಲನೂ ಅಷ್ಟೇ, ಅದು ಯಾವ ಟೈಮಲ್ಲಿ ಯಾವ ಸಂದರ್ಭದಲ್ಲೂ ಅಷ್ಟೇ, ಅವರು ಮಾತುಕತೆ ನಡೆಯೋದೇ ಕಣ್ಣಲ್ಲಿ, ಅವ್ರ ಅಂಡರ್ಸ್ಟ್ಯಾಂಡಿಂಗ್ ಇರೋದೇ ಕಣ್ಣಲ್ಲಿ. ಅಲ್ಲಿಂದ ಅವ್ರೇನಾಯಿತು, ರಿಷಿತಾ ಮತ್ತು ಧ್ರುವಂತು ಗಿಲ್ಲಿನ ಟಾರ್ಗೆಟ್ ಮಾಡಿದರು. ಸೊ ಇನ್ನು ಬೇರೆಯವರಿಗೆ ಓಟ್ ಹೋದರೆ ಅಲ್ಲಿ ಸುಧೀರ್ ಕಲಪೆಗೆ ಹೋಗ್ತಾರೆ ಅನ್ನೋದು ಪಕ್ಕ ಗೊತ್ತಾಯ್ತು, ಇದೀಗೂ ಗೊತ್ತಾಯಿತು, ಅಶ್ವಿನಿ ಗೌಡ ಗೊತ್ತಾಯಿತು. ಸೊ ಅವ್ರ ಬಕೆಟ್ ಟೀಮಿಗೆ ಗೊತ್ತಾಯಿತು. ಬಕೆಟ್ ಟೀಮ್ ಏನು ಮಾಡ್ತು, ಒಂದೇ ಕಡೆಗೆ ಉಲ್ಟಾ ಹೊಡೆದ್ರು, ಗಿಲ್ಲಿ ಹೆಸರನ್ನು ತಗೊಂಡ್ರು. ಅವ್ರು ಯಾರು ತಗೊಂಡಿರೋದು ದೊಡ್ಡ ವಿಚಾರ ಅಲ್ಲ, ಚಂದ್ರಣ್ಣ ಇದ್ದಾರಲ್ಲ, ಉಣ್ಣೋದು ತಿನ್ನೋದು ಕೂರೋದು ಮಲಗೋದು ಎಲ್ಲ ಗಿಲ್ಲಿ ಪಕ್ಕ, ಗಿಲ್ಲಿ ಅಂದ್ಬಿಟ್ರೆ ಬೇರೆ ಏನಿಲ್ಲ. ಆದರೆ ಯಾವಾಗ ಅಶ್ವಿನಿ ಆ್ಯಂಡ್ ಟೀಮ್ ಚಂದ್ರನನ್ನ ಮೇಲೆ ಕೆತ್ತಿದ್ದಾರೆ ಗೊತ್ತಾ, ಅವ್ರ ಮೇಲೆ ಕತ್ತೋ ರೀಸನ್ ಏನೇಳಿ, ಚಂದ್ರನ ಮೇಲಿನ ಗೌರವ ಪ್ರೀತಿ ಮಣ್ಣಂಗಟ್ಟಿನೂ ಅಲ್ಲ, ಗಿಲ್ಲಿಗೆ ಕೌಂಟರ್ ಕೊಡ್ತಾರಲ್ಲ ಅಂತ. ಗಿಲ್ಲಿ ಯಾರ ಮಾತನ್ನಾದರೂ ಏನಾದರೂ ಸೈಲೆಂಟಾಗಿ ಕೇಳ್ತಾರಂತಾದರೆ ಆ ಚಂದ್ರಣ್ಣಂದು ಮಾತ್ರ. ಅದಕ್ಕೋಸ್ಕರ ಏನು ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಚಂದ್ರನನ್ನು ಮೇಲಿಟ್ಟಿದ್ದಾರೆ ಅವರು. ಈ ದಡ್ಡ ಚಂದ್ರಣ್ಣನಿಗೆ ಅದು ಅರ್ಥ ಆಗ್ತಾ ಇಲ್ಲ. ಗಿಲ್ಲಿಗೆ ಕಲಪೆ ಕೊಟ್ಟಿರೋದರ ಬಗ್ಗೆ ನನ್ನ ವಿರೋಧ ಅಂತ ಅಲ್ಲ, ಬಹುಶಃ ಗಿಲ್ಲಿಗೆ ಈ ಕಲಪೆ ಏನಿದೆ ಅದು ಅವರನ್ನು ಕೆಲವೊಂದು ಪಾಯಿಂಟ್ಗಳಲ್ಲಿ ತಿದ್ಕೊಳ್ಳಿಕ್ಕೆ ಅವಕಾಶನೂ ಆಗ್ಬೋದು.
ಎಲ್ಲ ಒಂದು ಕಡೆ ಇವಾಗ ನಿನ್ನೆ ಒಂದು ಟಾಸ್ಕ್ ಇತ್ತು, ಯಾವುದೋ ಟೀಮ್ ಅಂತ ಆಡೋ ಟಾಸ್ಕ್ ಇತ್ತು. ಅಲ್ಲಿ ಗಿಲ್ಲಿಯ ಕುಚೇಷ್ಟದಿಂದ ಆ ಟಾಸ್ಕು ಅವರ ಟೀಮು ಸೋಲುವಂತಾಯಿತು. ಸೊ ಕೆಲವೊಂದು ಸಲ ವೀಕ್ಷಕರಿಗೂ ಬೇಜಾರಾಗುತ್ತೆ, ಏನಪ್ಪ ಇವ್ರು ಯಾವಾಗ ನೋಡಿದ್ರು ಹಿಂಗೆ ಎಲ್ಲವನ್ನು ಸಿಲ್ಲಿಯಾಗಿ ತಗೊಂಡು ಹೋಗ್ತಾರೆ ಅಂತ, ಆಯಿತಾ? ಸೊ ಇಂಥ ಕೆಲವೊಂದು ವಿಚಾರವನ್ನು ಗಿಲ್ಲಿ ತಿದ್ಕೊಳ್ಳಿಕ್ಕೆ ಸಹಾಯ ಆಗ್ಬೋದು, ಅದು ಬೇರೆ ವಿಚಾರ. ಬಟ್ ಚಂದ್ರಣ್ಣನಿಗೆ ಅದನ್ನು ಕಲಪೆ ಕೊಡುವುದರ ಮೂಲಕನೇ ಹೇಳ್ಬೋದು ಅಂತ ಏನಲ್ಲ, ಚಂದ್ರನಿಗೆ ಬೇರೆ ಟೈಪಲ್ಲೂ ಹೇಳ್ಬೋದು. ಗಿಲ್ಲಿಗೆ ಚಂದ್ರಣ್ಣ ಹೇಳಿದರೆ ಕೇಳಲ್ಲ ಅಂತ ಏನಿಲ್ಲ. ಬಟ್ ಯಾವಾಗೆಲ್ಲ ಕಲಪೆ ಕೊಡಬೇಕು, ಯಾವಾಗೆಲ್ಲ ನಾಮಿನೇಷನ್ ಮಾಡಬೇಕು, ಅವಾಗೆಲ್ಲ ಚಂದ್ರಣ್ಣ ಈಸಿಯಾಗಿ ಗಿಲ್ಲಿ ಹೆಸರು ಹೇಳೋದು. ಏನಕ್ಕೆ ಹೇಳಿ, ಬೇರೆ ಯಾರ್ದಾದ್ರೂ ಹೆಸರು ಹೇಳಿದರೆ ಅವ್ರು ತಿರ್ಗಾ ಮಾತಾಡ್ತಾರೆ, ಇಲ್ಲ ಅವರನ್ನು ಫೇಸ್ ಮಾಡಬೇಕು. ಬಟ್ ಗಿಲ್ಲಿ ಹಂಗಲ್ಲಲ್ಲ, ಈಸಿಯಾಗಿ ತೊಗೊಂಡ್ಬಿಡ್ತಾನೆ. ಸೊ ಹೆಂಗೋ ಸಮಾಧಾನ ಮಾಡ್ಕೋಬೋದು, ಒಂದೇ ಏಟಲ್ಲಿ ಎರಡಕ್ಕಿ ಗಿಲ್ಲಿಯನ್ನು ಸಮಾಧಾನ ಮಾಡ್ಕೋಬೋದು, ಇನ್ನೊಬ್ಬರ ವಿರೋಧ ಕಟ್ಕೊಳ್ಳೋದಿಲ್ಲಲ್ಲ. ಚಂದ್ರಣ್ಣ ಬಹುತ್ ಕಿಲಾಡಿದ್ದಾರೆ, ಬಟ್ ಚಂದ್ರಣ್ಣ ಮಾಡಿರೋದು ಸರಿಯಿಲ್ಲ. ಇನ್ನು ಗಿಲ್ಲಿಗೆ ಅವಕಾಶ ಇದೆ. ಇನ್ನೊಂದು ವಿಚಾರ ನಾನಿಲ್ಲಿ ಪ್ರಸ್ತಾಪ ಮಾಡ್ತಾ ಇರೋದು ನಮ್ಮ ರಕ್ಷಿತಾ ಶೆಟ್ಟಿ ಅವ್ರದ್ದು. ಅಪ್ಪಟ ಅಂದರೆ ಅಪ್ಪಟ. ನಾನು ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂತ ಹೇಳಿದರೆ, ರಕ್ಷಿತಾ ಶೆಟ್ಟಿ ಒಬ್ಬರು ಅವರಿಗೆ ಸಪೋರ್ಟಾಗಿ ನಿಂತಿದ್ದಾರೆ ಅಂತ ಆದರೆ ಅವರನ್ನು ಯಾವ ಹಂತದಲ್ಲೂ ಬಿಟ್ಕೊಡಲ್ಲ. ಇವಾಗ ಮೊನ್ನೆ ಗಿಲ್ಲಿಯ ವಿಚಾರದಲ್ಲಿ ಗಿಲ್ಲಿ ಟಾಸ್ಕ್ಗಳಲ್ಲಿ ಸೀರಿಯಸ್ ಆಗಿಲ್ಲ ಅಂತ ಕಿಚ್ಚ ಕೇಳಿದಾಗ ಕಿಚ್ಚನ ಮುಂದೆ ರಕ್ಷಿತಾ ಶೆಟ್ಟಿ ರಕ್ಷಿತಾಳಿಗೋಸ್ಕರ ಸ್ಟ್ಯಾಂಡ್ ತಗೊಂಡಿದ್ದು ಇಲ್ಲ ಮಾತಾಡಿದ್ದು ನೋಡಿಲ್ಲ. ಏನಾದರೂ ಮಾತಾಡ್ಲಿಕ್ಕಿದೆಯಾ ರಕ್ಷಿತಾ ಅಂತ ಕೇಳಿದಾಗ ಇಲ್ಲ ಸರ್ ಅಂತ ಹೇಳ್ಬಿಟ್ರು. ಆದರೆ ಗಿಲ್ಲಿಯ ವಿಚಾರ ಬಂತು ಅಂತಾದಾಗ ಕರೆಕ್ಟಾಗಿ ಪಾಯಿಂಟ್ ಟು ಪಾಯಿಂಟ್ ಕೊಟ್ಟಿದ್ದಾರೆ. ಎರಡನೇದು, ಮೊನ್ನೆ ರಿಷಿತಾ ಗಿಲ್ಲಿ ಮೈ ಮುಟ್ಲಿಕ್ಕೆ ಬಂದಾಗ, ಹೊಡಿಲಿಕ್ಕೆ ಬಂದಾಗ ಯಾರು ಕೂಡ ಬಂದಿಲ್ಲ, ಆದರೆ ರಕ್ಷಿತಾ ಅಡ್ಡ ಬಂದ್ಲು. ಗಿಲ್ಲಿ ಪಾತ್ರೆ ತೊಳಿಯಲ್ಲ ಅಂತ ಏನು ಕ್ಯಾಪ್ಟನ್ ಮಾಲು ಕ್ಲಾಸ್ ತಗೋತಾರೆ, ಆಗ ರಕ್ಷಿತನಿಗೆ ಒಂಥರ ಬೇಜಾರಾಯಿತು ಅನಿಸುತ್ತೆ. ಗಿಲ್ಲಿಯನ್ನು ಆ ಪರಿಸ್ಥಿತಿಯಲ್ಲಿ ನೋಡಲಿಕ್ಕೆ ಅವ್ರಿಗಾಗಲ್ಲ. ಗಿಲ್ಲಿಯನ್ನು ಯಾರಾದರೂ ಟಾರ್ಗೆಟ್ ಮಾಡಿದ್ರೆ, ಇಲ್ಲ ಗಿಲ್ಲಿಗೆ ಏನಾದರೂ ಯಾರಾದರೂ ನೋವು ಮಾಡಿದರೆ ರಕ್ಷಿತನಿಗೆ ಅದು ತಡ್ಕೊಳ್ಳಿಕ್ಕೆ ಆಗೋದೇ ಇಲ್ಲ. ನೀವು ಅಬ್ಸರ್ವ್ ಮಾಡಿದ್ದೀರಾ ಇಲ್ವೋ ಗೊತ್ತಿಲ್ಲ. ಇದನ್ನು ನಾನು ಸ್ನೇಹ ಅನ್ಲ, ಪ್ರೀತಿ ಅನ್ಲ, ಇದನ್ನು ಯಾವ ರೀತಿಯಲ್ಲಿ ಜನ ಸ್ವೀಕರಿಸ್ತಾರೆ ಗೊತ್ತಿಲ್ಲ. ಬಟ್ ರಕ್ಷಿತನಿಗೆ ಗಿಲ್ಲಿಗೆ ಏನಾದರೂ ನೋವಾಯಿತು, ಗಿಲ್ಲಿಗೆ ಏನಾದರೂ ಪ್ರಾಬ್ಲಮ್ ಆಯಿತು ಅಂತಂದರೆ ತಡ್ಕೊಳಕ್ಕಾಗಲ್ಲ, ಅವ್ರು ಸುಮ್ಮನೆ ಇರಲ್ಲ. ಯಾವ ಹಂತದಲ್ಲೂ ಕೂಡ ಗಿಲ್ಲಿಯನ್ನು ಬಿಟ್ಕೊಟ್ಟಿಲ್ಲ ರಕ್ಷಿತಾ ಶೆಟ್ಟಿ. ಬಹುಶಃ ಹಿಂಗೂ ಆಗಿರ್ಬೋದು. ಹಿಂಗೆಂದರೆ ರಕ್ಷಿತಾ ಶೆಟ್ಟಿ ಪರವಾಗಿ ಇಡೀ ಮನೆ ಒಂದು ಕಡೆಗೆ ನಿಂತಾಗ ಅವ್ರ ಪರವಾಗಿ ಧ್ವನಿ ಎತ್ತಿದ್ದು, ಅವ್ರ ಪರವಾಗಿ ನಿಂತಿದ್ದು ಗಿಲ್ಲಿ. ಇನ್ನೊಂದು ಗಿಲ್ಲಿ ಮಾತುಕತೆ, ಗಿಲ್ಲಿ ಯಾರನ್ನು ಕೂಡ ಕೆಳಗಿಟ್ಟು, ಅಂದರೆ ಗಿಲ್ಲಿ ಅಹಂಕಾರ ತೋರಿಸುವವರಿಗೆ ತನ್ನ ಮಾತಿನ ಚಾಟಿಯ ಮೂಲಕ ಬಿಸಿ ಮುಟ್ಟಿಸ್ತಾರೆ, ಅವರನ್ನು ಕೆಳಗಿಟ್ಟು ತಮಾಷೆ ಮಾಡ್ತಾರೆ. ಆದರೆ ಬಿದ್ದಿರ್ತಾರಲ್ಲ ಅವರನ್ನು ಯಾವತ್ತೂ ಕೂಡ ತಮಾಷೆ ಮಾಡಿ ಇಲ್ಲ ಕೆಳಗಿಟ್ಟು ಮಾತಾಡಿದ್ದು ನಾನು ನೋಡಿಲ್ಲ. ಗಿಲ್ಲಿ ಸೋತವರ ಪರ ಅಂತ ನಾವು ಅನ್ಬೋದು. ಹಂಗಂತ ಗಿಲ್ಲಿ ಮಾಡಿದ್ದು ಎಲ್ಲ ಸರಿಯಾ? ಕೆಲವೊಂದು ತಪ್ಪುಗಳು ಸನ್ನಿವೇಶಗಳು ನಡೆಯುತ್ತೆ. ಸೊ ಆ ತಮಾಷೆಗೊಂದು ಇತಿಮಿತಿ ಇದ್ದರೆ ಕೆಲವೊಂದು ಸಲ ಚಂದಾನೆ, ಅದು ಕೂಡ ವೀಕ್ಷಕರಿಗೆ ಒಂಥರ ಬೇಜಾರಾಗಲ್ಲ, ಯಾಕಪ್ಪ ಟೀಮಲ್ಲಿ ಆಡುವಾಗ ಟೀಮ್ ಥರ ಆಡಿದರೆ ಇನ್ನೂ ಚೆನ್ನಾಗಿರುತ್ತೆ. ಅದಕ್ಕೆ ಗಿಲ್ಲಿ ಕೊಟ್ಟಿರೋ ಕಾರಣ ಇನ್ನೊಂದಿದೆ, ಟೀಮ್ ಏನು ಬಿಲ್ಡ್ ಆಗುತ್ತೆ ಆವಾಗಲೇ ಜಾನ್ವಿ ಅವರು ಹೇಳ್ತಾರಂತೆ ನಮಗೆ ಗಿಲ್ಲಿ ಬೇಡ, ಗಿಲ್ಲಿಯನ್ನು ನೋಡ್ಕೊಳ್ರಪ್ಪ, ಗಿಲ್ಲಿಯನ್ನು. ಇದು ಹೆಂಗಾಗುತ್ತೆ ಅಂತ ಹೇಳಿದರೆ, ಒಬ್ಬ ತರಲೆ ಹುಡುಗ ಒಂದು ಗುಂಪಿಗೆ ಬರೋ ಮೊದಲೇ ಅವನನ್ನು ಏ ಇವನ ನೋಡ್ಕೊಳ್ಳಿ ಇವನ ನೋಡ್ಕೊಳ್ಳಿ ಅಂತ ಹೇಳುವಾಗ ಅವನೊಳಗಡೆ ಹಠ ಹುಟ್ಟುತ್ತೆ. ಮೊದಲೇ ಅವನು ತರಲೆ ಆಗಿರ್ತಾನೆ. ಸೊ ಅವನೇನು ಮಾಡ್ತಾನೆ, ಓಕೆ ನನ್ನನ್ನು ಹೊರಗಡೆ ಇರ್ತೀರಾ ಕಳಿಸ್ತೀನಿ ಇವರಿಗೆ ಅಂತೇಳಿ ಅವನು ಅವನ ಕುಚೇಷ್ಟಗಳನ್ನು ಆರಂಭಿಸ್ತಾನೆ. ಸೊ ನಿನ್ನೆ ಟಾಸ್ಕಲ್ಲಿ ಅದರಲ್ಲಿ ನಡೆದಿರೋದು ಅದೇ. ಜಾನ್ವಿ ಅವರು ಸ್ಟಾರ್ಟಿಂಗಲ್ಲೇ ಗಿಲ್ಲಿಗೆ ಈ ಥರ ಹೇಳಿದ್ರಂತೆ, ಇವನು ಸುಮ್ಮನಿದ್ರೇ ಗಿಲ್ಲಿ ಸುಮ್ಮನಿರೋ ವ್ಯಕ್ತಿ ಅಲ್ಲ, ಹಂಗಂತ ಅವ್ನು ಕೆಣಕಿದ್ರೆ ಸುಮ್ಮನಿರ್ತಾರಾ? ಇಲ್ಲ. ಸೊ ಹಾಗಂತ ಪ್ರತಿಯೊಂದು ಟೈಮಲ್ಲೂ ಚೆನ್ನಾಗಿರಲ್ಲ ಅಂತಂದರೆ ಇಡೀ ಟೀಮ್, ಹೋಲ್ ಟೀಮ್ ಎಫರ್ಟ್ ಇರುತ್ತೆ, ಆ ಎಫರ್ಟ್ ಯಾವುದೋ ಒಬ್ಬನಿಂದಾಗಿ ಹಾಳಾಗುತ್ತೆ ಅಂತ. ಬಟ್ ಮಾಳುದು ಡಿಸಿಷನ್ ಇದೆಯಲ್ಲ, ಅದು ಫೇರ್ ಆಗಿರಲ್ಲ ಯಾವತ್ತೂ ಕೂಡ, ಅದಂತೂ ಪಕ್ಕ. ಯಾಕೆಂತ ಹೇಳಿದರೆ ಮಾಲು ಕ್ಯಾಪ್ಟನ್ ಆದಾಗ ಇಡೀ ಮನೆ ಖುಷಿ ಪಟ್ಟಿದೆಯಲ್ವೋ ಗೊತ್ತಿಲ್ಲ, ಬಕೆಟ್ ಗ್ಯಾಂಗ್ ಅಂತೂ ಖುಷಿ ಪಟ್ಟಿದೆ. ಯಾಕೆಂತ ಹೇಳಿದರೆ ಮಾಳು ಅಶ್ವಿನಿ ಗೌಡ ಆಗಲಿ, ಧ್ರುವಂತ ಅವ್ರಿಗೆ ಇಂಥವರ ಕೆಲವೊಬ್ಬರ ಮಾತುಗಳನ್ನೆಲ್ಲ ಭಾರಿ ನೀಟಾಗಿ ಕೇಳ್ತಾರೆ. ಅದು ಇವರು ಹಳ್ಳಿಯಿಂದ ಬಂದು ಅವರನ್ನೊಂದು ಸೆಲೆಬ್ರಿಟಿ ಥರ ಅವರು ಇನ್ನೂ ನೋಡ್ತಾ ಇದ್ದಾರೆ ಅನಿಸುತ್ತೆ ಯಾರು ಮಾಳು ಅವರು. ಸೊ ಅದರಿಂದಾಗಿ ಸುದಿ, ಅಶ್ವಿನಿ ಗೌಡ ಮುಂತಾದವರ ಮಾತುಗಳನ್ನೆಲ್ಲ ಬರೀ ಅಚ್ಚುಕಟ್ಟಾಗಿ ಅವರು ಪಾಲಿಸ್ತಾರೆ. ಸೊ ಆ ಖುಷಿಯಿಂದಾಗಿ ಅವರೆಲ್ಲ ಬೊಬ್ಬೆಡ್ದಿದ್ದಾರೆ. ನಿನ್ನೆ ಎರಡು ಡಿಸಿಷನ್ ಕೂಡ ಅದನ್ನೇ ನೀವು ನೋಡ್ಬೋದು. ಒಂದು ಬಜ್ಜಿ ಕರೆದಿರೋ ವಿಚಾರಕ್ಕೆ ಅಲ್ಲಿ ಟೇಸ್ಟು ಪ್ಲಸ್ಸು ಡಿಸೈನ್ ನೋಡಬೇಕಿತ್ತು ಹೊರತು ಆ ತಂಡದಲ್ಲಿದ್ದವರು ಕುಚೇಷ್ಟೆ ಮಾಡಿದ್ದಾರಾ ಇನ್ನೊಂದು ಮಾಡಿದ್ದಾರಾ ಅದಾಗಿರಲಿಲ್ಲ. ಅವ್ರು ನೋಡಬೇಕಾಗಿದ್ದು ಟೇಸ್ಟ್ ಮತ್ತು ಡಿಸೈನು. ಸೊ ಅವರಿಗೆ ಟೇಸ್ಟು ಡಿಸೈನಲ್ಲಿ ಏನು ಪ್ರಾಬ್ಲಮ್ ಆಗಿಲ್ಲಂತೆ, ಅವ್ರಿಗಾಗಿರೋದು ಗಿಲ್ಲಿಂದ ಪ್ರಾಬ್ಲಮ್. ಇಲ್ಲಿ ಒಂದು ನೆಪ ಅಷ್ಟೇ, ಅವರಿಗೆ ಚಂದ್ರಣ್ಣ ಧ್ರುವಂತನಿಂದ ನಾನು ಈ ಪೋಸ್ಟಿಗೆ ಬಂದಿದ್ದೀನಿ, ಸೊ ಅವರಿಗೆ ಒಂಚೂರು ಫೇವರಿಸಮ್ ತೋರಿಸಬೇಕು ಅನ್ನೋದು ಮಾಳು ಮನಸ್ಸಲ್ಲಿ ಇರ್ಬೋದು. ಅದರಿಂದಾಗಿ ಅವರು ಚಂದ್ರಣ್ಣನಿಗೆ ಉತ್ತಮ ಕೊಟ್ಟಿದ್ದಾರೆ. ಚಂದ್ರಣ್ಣನಿಗೆ ಏನು ಉತ್ತಮ ಕೊಟ್ಟಿದ್ದಾರೆ ಗೊತ್ತಿಲ್ಲ, ಅದು ಬಿಟಾಕಿ. ಇನ್ನೊಂದು ಬಜ್ಜಿ ಕರಿಯೋ ಟಾಸ್ಕಲ್ಲಿ ಅಶ್ವಿನಿ ಗೌಡ, ಚಂದ್ರಣ್ಣ, ಧ್ರುವಂತು ಇವರೆಲ್ಲ ಒಂದು ಟೀಮಲ್ಲಿದ್ದಾರೆ. ಸೊ ಅವರಿಗೆ ಆಟೋಮೆಟಿಕ್ಕಾಗಿ ಹೋಯ್ತು. ಸೊ ಹೆಸರು ಮಾತ್ರ ಗಿಲ್ಲಿಗೆ ಬಂತು. ಇನ್ನು ಇವತ್ತಿನ ಕಿಚ್ಚನ ಪಂಚಾಯತಿ ಇದೆ ಅಂತ ಹೇಳ್ತಾ ಇದ್ದಾರೆ, ಯಾವ ರೀತಿ ಇದೆ ಅಂತ ಗೊತ್ತಿಲ್ಲ. ಈ 4 ಪಂಚಾಯತಿಗಳು ಅಷ್ಟಕ್ಕಷ್ಟೇ ಇದ್ದಿರೋದು. ಈ ಸಲ ಆದರೂ ಅಶ್ವಿನಿ ಗೌಡರ ಮಾತಿಗೆ ಕಿಚ್ಚ ಏನಾದರೂ 1 by 1 footage ತೋರಿಸ್ಬಿಟ್ಟು ಅವರಿಗೆ ಉತ್ತರ ಕೊಡ್ತಾರಾ ಕಾದು ನೋಡಬೇಕು. ನನಗಂತೂ ಆ ನಂಬಿಕೆ ಇಲ್ಲ, ನಿಮಗಿದೆಯಾ? ಕಮೆಂಟ್ ಮಾಡಿ.